Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಬೇಳೆ ಹೋಳಿಗೆ ಮಾಡಿ ತೋರ್ಸತ್ತೇವಿ. ಇದಕ್ಕೆ ಒಂದೊಂದು ಕಡೆ ಒಬ್ಬಟ್ಟಂತನೂ ಕರೀತಾರು. ಈ ದಸರಾ ಹಬ್ಬದೊಳಗೆ ಕಂಡೆ ಪೂಜೆ ಅಥವಾ ಆಯುಧ ಪೂಜೆಕ ನೈವೇದ್ಯಗಾಗಿ ಈ ಹೋಳಿಗೆ ಮಾಡ್ತಾರು. ಬರ್ರಿ ಹಂಗಾದ್ರ ಈ ಹೋಳಿಗಿನ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಹೋಳಿಗೆ ಮಾಡಾಕ ಮೊದಲಿಗೆ ನಾವು ಹಿಟ್ಟು ನಾದ್ಕೋಬೇಕು. ಇಲ್ಲಿ ನಾವು ಮೈದಾ ಹಿಟ್ಟು ತಗೊಳತ್ತೇವಿ. ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತಗೊಂಡು ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ರಿ. ಅರ್ಧ ಚಮಚೆಯಷ್ಟು ಅರಿಶಿನ ಹಾಕ್ರಿ. ಅರಿಶಿನ ಹಾಕೋದ್ರಿಂದ ಕಲರ್ ಬರ್ತೈತಿ, ಅದಕ್ಕಾಗಿ ನಾವಿಲ್ಲಿ ಅರಿಶಿನ ಹಾಕತ್ತೇವಿ. ಮೊದಲಿಗೆ ಇದ್ರೊಳಗೆ ನಾವು ನೀರೇನು ಹಾಕ್ದೇ ಇದನ್ನು ಡ್ರೈ ಮಿಕ್ಸ್ ಮಾಡಿ ತಗೋಬೇಕು. ಇದನ್ನು ಒಂದ್ಸಲ ಚಂದಾಗ ಡ್ರೈ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾದ್ಕೋಬೇಕು. ಇದನ್ನು ಹಗುರವಾದ ಕೈಗಳಿಂದ ನಾದ್ಕೋಬೇಕು. ಇದನ್ನು ಜಾಸ್ತಿ ಪ್ರೆಷರ್ ಹಾಕಿ ನಾದಕ್ಕೆ ಹೋಗ್ಬೇಡ್ರಿ. ನಡು ನಡುವ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾದಿ ತಗೋಬೇಕು. ನೋಡ್ರಿ, ಈಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾದ್ಕೊಳತ್ತೇವಿ. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಡ್ರಿ, ಅದಕ್ಕಿಂತನೂ ಇದು ಸ್ವಲ್ಪ ತೆಳ್ಳಗಿರಬೇಕು. ಆ ರೀತಿ ಇದನ್ನು ಕರೆಕ್ಟಾಗಿ ಕಲಸಿ ತಗೋರಿ. ನಾವು ಹಿಟ್ಟು ಎಷ್ಟು ಚಲೋ ನಾದ್ಕೋತೇವೆ ನೋಡ್ರಿ, ಅಷ್ಟು ಚಲೋ ಹೋಳ್ಗೆ ರೆಡಿಯಾಗಿ ಬರ್ತಾವು, ಸ್ವಲ್ಪನೂ ಹರಿಯೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಪೇಷನ್ಸಿಂದ ಹಿಟ್ಟು ನಾದ್ಕೊಂಡು ತಗೋಬೇಕು. ನಾವಿಲ್ಲಿ ಮೈದಾ ಹಿಟ್ಟು ಅಷ್ಟೇ ಯೂಸ್ ಮಾಡೇವಿ. ನೀವು ಬೇಕಾದ್ರೆ ಮೈದಾ ಜೊತೆ ಸ್ವಲ್ಪ ರವಾನೂ ಮಿಕ್ಸ್ ಮಾಡಿ ತಗೋಬಹುದು. ಇದನ್ನು ಗೋಧಿ ಹಿಟ್ಟಿನಿಂದನೂ ಮಾಡ್ಬೋದು, ಇಲ್ಲಂದ್ರೆ ಅಂಗಡಿ ಒಳಗೆ ಸಿಗುವಂಥ ಹೋಳ್ಗೆ ಹಿಟ್ಟಿನಿಂದನೂ ಮಾಡ್ಬೋದು. ನೋಡ್ರಿ, ಈ ರೀತಿ ಇದನ್ನು ಕಲಸ್ಕೊಂಡು ತೊಗೊಂಡಾದ್ಮೇಲೆ ಇದ್ರೊಳಗೀಗ ಸ್ವಲ್ಪ ಎಣ್ಣೆ ಹಾಕಬೇಕು. ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ನಾದೋದ್ರಿಂದ ಹಿಟ್ಟು ಕರೆಕ್ಟಾಗಿ ಸಾಫ್ಟಾಗಿ ಬರ್ತೈತಿ. ಎಣ್ಣೆ ಹಾಕಿದಾದ್ಮೇಲೆ ಈ ರೀತಿ ಪ್ರೆಸ್ ಮಾಡಿ ಇದನ್ನು ಇನ್ನೊಂದು ಸಲ ಮಿದ್ದಿ ತಗೋಬೇಕು. ನೋಡಾತಿರ್ಬೋದಲ್ಲ ನೀವು, ಹೋಳ್ಗೆ ಹಿಟ್ಟು ಇದ ಕನ್ಸಿಸ್ಟೆನ್ಸಿ ಒಳಗೆ ಇರಬೇಕು. ಅದಕ್ಕಾಗಿ ಇದನ್ನು ಹಿಂಗೆ ನಾದ್ಕೊಂಡು ತಗೋರಿ. ಇದನ್ನು ಒಂದು ಹತ್ತು ನಿಮಿಷ ನಾದ್ಕೊಂಡು ತೊಗೊಂಡಾದ್ಮೇಲೆ ಇದನ್ನು ನೆನೆಸಿಡಬೇಕು. ಈಗ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಒಂದು ಅವರ್ ಆದರೂ ನೆನೆಸಿಡಬೇಕು. ನಿಮ್ಗೆ ಜಾಸ್ತಿ ಹೊತ್ತು ಟೈಮ್ ಇದ್ದರೆ ನೀವು ಅದಕ್ಕಿಂತ ಜಾಸ್ತಿನೂ ನೆನೆಸಿಡ್ಬೋದು. ಹೂರ್ಣ ಮಾಡಾಕ ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಕಡ್ಲಿಬ್ಯಾಳಿ ತೊಗೊಳತೇವಿ. ಇವು ಪಾಲಿಶ್ಡ್ ಕಡ್ಲಿಬ್ಯಾಳಿ ಅಲ್ಲ, ಮನ್ಯಾಗಿರುವಂಥ ಕಡ್ಲಿಬ್ಯಾಳಿ. ಈಗ ಇವನ್ನ ಕ್ಲೀನಾಗಿ ತೊಳೆದು ತಗೋಬೇಕು. ಒಂದು ಕುಕ್ಕರ್ದೊಳಗೆ ಈ ಬ್ಯಾಳಿ ಹಾಕ್ರಿ. ಹಾಕಿ ಇದನ್ನು ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ತೊಳೆದು ತಗೋರಿ. ಇವನ್ನ ಎರಡರಿಂದ ಮೂರು ಸಲ ಕ್ಲೀನಾಗಿ ತೊಳೆದು ತಗೋಬೇಕು. ಈ ರೀತಿ ಇವನ್ನ ಕ್ಲೀನಾಗಿ ತೊಳೆದು ತಗೊಂಡಾದ್ಮೇಲೆ ನೀರು ಬಸಿದು ತೆಗೀರಿ. ಇದನ್ನು ಕ್ಲೀನಾಗಿ ತೊಳೆದು ತಗೊಂಡಾದ್ಮೇಲೆ ನಾವು ಇದಕ್ಕೆ ಮೂರು ಕಪ್ನಷ್ಟು ನೀರು ಹಾಕತ್ತೇವಿ. ಇದ ಕಪ್ ಅಳತೆಯಿಂದ ಒಂದು ಕಪ್ನಷ್ಟು ಬೇಳೆ ತೊಗೊಂಡಿದ್ವಿ, ಅದಕ್ಕಾಗಿ ನಾವು ಮೂರು ಕಪ್ನಷ್ಟು ನೀರು ಹಾಕತ್ತೇವಿ. ನೀರು ಹಾಕಿದಾದ್ಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇದನ್ನು ಎರಡು ವಿಜಲ್ ಕೂಗಿಸಿ ತಗೋಬೇಕು. ನೋಡ್ರಿ, ಈಗ ಕುಕ್ಕರ್ ಎರಡು ವಿಜಲ್ ಕಂಪ್ಲೀಟ್ ಆಗೈತಿ. ಇದು ಕಂಪ್ಲೀಟ್ ಆಗಿ ತಣ್ಣಗಾದ್ಮೇಲೆ ಕುಕ್ಕರ್ ಲಿಡ್ ಓಪನ್ ಮಾಡಿ ತೋರ್ಸಾತೇವೆ ನೋಡ್ರಿ. ಬೇಳೆ ಕುದ್ದೈತೋ ಇಲ್ಲೋ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ.
ನೋಡ್ರಿ, ಈ ರೀತಿ ಒಂದು ಬೇಳೆ ತಗೊಂಡು ಇದನ್ನು ಚೆಕ್ ಮಾಡತ್ತೇವಿ. ಬೇಳೆ ಈಗ ಕಂಪ್ಲೀಟಾಗಿ ಬೆಂದೈತಿ. ಎರಡು ವಿಜಲ್ಕ ಬೇಳೆ ಕುದಿಲಿಲ್ಲ ಅಂದ್ರೆ ಇನ್ನೊಂದು ವಿಜಲ್ ಮಾಡಿ ತಗೋಬೋದು. ಈಗ ಇದನ್ನು ಬಸದ್ ತಗೋಬೇಕು. ಕೆಳಗಡೆ ಒಂದು ಪಾತ್ರೆ ಇಟ್ಟ ಅದ್ರ ಮೇಲೆ ಒಂದು ಸ್ಟ್ರೈನರ್ ಇಟ್ಟ ಬೇಳೆ ಮತ್ತು ನೀರನ್ನು ಸಪ್ರೇಟ್ ಮಾಡಿ ತಗೋರಿ. ಇದ್ರಾಗಿನ ನೀರಷ್ಟು ಕಂಪ್ಲೀಟಾಗಿ ಹೋಗಬೇಕು, ಆ ರೀತಿ ಇದನ್ನು ಬಸದ್ ತಗೋರಿ. ಈಗ ಇದ್ರೊಳಗೆ ಒಂದು ಗ್ಲಾಸ್ನಷ್ಟು ಉಗುರು ಬೆಚ್ಚಗೆ ನೀರು ಹಾಕ್ರಿ. ಈ ರೀತಿ ನೀರು ಹಾಕೋದ್ರಿಂದ ಇದ್ರಾಗಿನ ಕಟ್ಟ ಸ್ವಲ್ಪ ಜಾಸ್ತಿ ಬರ್ತೈತಿ. ಇದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಹತ್ತು ನಿಮಿಷ ಬಿಡ್ರಿ. ಹತ್ತು ನಿಮಿಷ ಆದ್ಮೇಲೆ ಕಂಪ್ಲೀಟಾಗಿ ನೀರೆಲ್ಲ ಬಸ್ದು ಬೇಳೆ ಎಲ್ಲ ಡ್ರೈ ಆಗಿರ್ತಾವು. ಈಗ ಇದನ್ನು ತೆಗೆದ ಸೈಡಿಗೆ ಇಡ್ರಿ. ಹೂರ್ಣ ರೆಡಿ ಮಾಡ್ಕೊಳಕ್ಕೆ ನಾವಿಲ್ಲಿ ಪಾವು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೊಳತೇವಿ. ಅರ್ಧ ಕೆ ಜಿ ಬೇಳೆ ತೊಗೊಂಡ್ರೆ ಪಾವು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೋಬೇಕು. ಈಗ ಅದ ಕುಕ್ಕರ್ದೊಳಗೆ ನಾವು ಮೊದಲಿಗೆ ಬಾಯ್ಲ್ ಮಾಡಿಟ್ಟಿರುವಂಥ ಬ್ಯಾಳಿ ಹಾಕ್ರಿ. ಈಗ ಇವು ಪೂರ್ತಿಯಾಗಿ ಡ್ರೈ ಆಗಿದ್ದವು. ಈ ಬ್ಯಾಳಿ ಹಾಕಿದಾದ್ಮೇಲೆ ಇದ್ರಾಗ ಬೆಲ್ಲ ಹಾಕ್ರಿ. ಮೊದಲಿಗೆ ಪುಡಿ ಮಾಡಿಟ್ಟಿರುವಂಥ ಬೆಲ್ಲ ಹಾಕತ್ತೇವಿ. ಇದನ್ನು ಒಂದ್ಸಲ ಚಂದಾಗ ಈ ರೀತಿ ಮಿಕ್ಸ್ ಮಾಡಿ ತಗೋರಿ. ಇದನ್ನು ಗ್ಯಾಸ್ ಮೇಲಿಟ್ಟು ಹತ್ತು ನಿಮಿಷ ಕುದಿಸಿ ತಗೋಬೇಕು. ಇದ್ರೊಳಗೆ ನೀರದು ಏನು ಹಾಕಬೇಡ್ರಿ. ಗ್ಯಾಸ್ನ ಮೀಡಿಯಮ್ ಉರಿ ಒಳಗಿಟ್ಟ ಈ ರೀತಿ ಕುದಿಸಿ ತಗೋರಿ. ಇದ್ರಾಗ ಹಾಕಿರುವಂಥ ಬೆಲ್ಲನ ನೀರು ಬಿಡ್ತೈತಿ, ಅದಕ್ಕಾಗಿ ಇದ್ರಾಗ ಎಕ್ಸ್ಟ್ರಾ ನೀರು ಹಾಕಬೇಡ್ರಿ. ಈ ರೀತಿ ಒಂದು ಕಡ್ಗೋಲ್ ತಗೊಂಡ ಒಂದ್ಸಲ ಇದನ್ನು ಕಲಸಿ ತಗೋರಿ. ಈ ರೀತಿ ಕಡ್ಗೋಲ್ ತಗೊಂಡ ಮ್ಯಾಶ್ ಮಾಡೋದ್ರಿಂದ ಬ್ಯಾಳಿ ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಬಾಯ್ಲ್ ಆಗ್ತಾವು. ಇದನ್ನು ಕರೆಕ್ಟಾಗಿ ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಇದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಕುದಿಯಾಕೆ ಬಿಡ್ರಿ. ಈಗ ಇದು ಒಂದು ಐದು ನಿಮಿಷದವರೆಗೂ ಚಂದಾಗ ಇದು ಕುದ್ದೈತಿ. ಇದ್ರಾಗ ಒನ್ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಮತ್ತು ಒಣ ಶುಂಠಿ ಪೌಡರ್ ಹಾಕ್ರಿ. ಬೆಲ್ಲ ಸ್ವಲ್ಪ ಜಾಸ್ತಿನ ನೀರು ಬಿಡ್ತೈತಿ, ಹಂಗಂತ ಹೆದರೋ ಅವಶ್ಯಕತೆ ಇಲ್ಲ. ನಾವು ಇದನ್ನು ಕುದಿಸ್ದಂಗೆ ಕ್ರಮೇಣವಾಗಿ ಇದ್ರಾಗಿನ ನೀರು ಕಡಿಮೆ ಆಕೊಂತ ಬರ್ತೈತಿ. ಏಲಕ್ಕಿ ಮತ್ತು ಒಣ ಶುಂಠಿ ಪೌಡರ್ನ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕಡ್ಗೋಲ್ನಿಂದ ಇದನ್ನು ಇನ್ನೊಂದ್ಸಲ ಮ್ಯಾಶ್ ಮಾಡ್ಕೊಂಡು ತಗೋರಿ. ನೋಡ್ರಿ, ಈಗ ನೀರು ಸ್ವಲ್ಪ ಕಡಿಮೆ ಆಕೊಂತ ಬರತೈತಿ. ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದ್ಸಲ ಮ್ಯಾಶ್ ಮಾಡಿ ತಗೋರಿ. ಈಗ ಇದ್ರಾಗಿನ ನೀರೆಲ್ಲ ಹೋಗಿ ಇದು ಪೂರ್ತಿಯಾಗಿ ಡ್ರೈ ಆಗೈತಿ. ಈಗ ಅರ್ಧ ಹೂರ್ಣ ಇದ್ರಾಗನ ರೆಡಿ ಆಗೈತಿ. ಇದನ್ನು ಮಿಕ್ಸರ್ ಮಾಡಿ ತಗೋಬೋದು, ಇಲ್ಲಂದ್ರೆ ಈ ಥರ ಒಂದು ಸ್ಟ್ರೈನರ್ ತೊಗೊಂಡ ಸಾನ್ಸಿ ತಗೋಬೋದು. ಕೆಳಗಡೆ ಒಂದು ಪಾತ್ರೆ ಇಟ್ಟ ಮ್ಯಾಲ ಅದ್ರ ಮ್ಯಾಲ ಸ್ಟ್ರೈನರ್ ಇಡ್ರಿ. ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಹೂರ್ಣದ ಪೇಸ್ಟ್ ಇರ್ತೈತಲ್ಲ, ಅದನ್ನು ಹಾಕಿ ಒಂದು ಕಲ್ಲಿನಿಂದ ಈ ರೀತಿ ಇದನ್ನು ತಿಕ್ಕಿ ತಗೋಬೇಕು. ಕಲ್ಲಿನಿಂದ ಅಷ್ಟು ಕರೆಕ್ಟಾಗಿ ಹೂರ್ಣ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಇನ್ನೊಂದು ಈಸಿ ಮೆಥಡ್ ಹೇಳ್ತೇನೆ ನೋಡ್ರಿ. ಮನ್ಯಾಗಿರುವಂಥ ಈ ಥರದೊಂದು ಬಾಂಡೆ ಸಾಮಾನು ತೊಗೊಂಡ ಇದರಿಂದ ಇದನ್ನು ಸಾನ್ಸಿ ತಗೋರಿ. ಈಗ ಹೂರ್ಣ ಕರೆಕ್ಟಾಗಿ ಬೀಳ್ತೈತಿ. ಇದನ್ನು ನೀವು ಗ್ರೈಂಡ್ ಮಾಡಿನೂ ತಗೋಬೋದು, ಆದ್ರೆ ಇದ್ರಾಗ ಸ್ವಲ್ಪನೂ ಬೇಳೆ ಉಳಿಬಾರ್ದು, ಆ ರೀತಿ ಇದನ್ನು ಪೇಸ್ಟ್ ಮಾಡಿ ತಗೋಬೇಕು. ಈ ರೀತಿ ಇದನ್ನು ಸಾನ್ಸಿ ತಗೋದ್ರಿಂದ ಇದ್ರಾಗ ಸ್ವಲ್ಪನೂ ಬೇಳೆ ಉಳಿಯೋದಿಲ್ಲ, ಅಷ್ಟು ಸಾಫ್ಟಾಗಿ ಹೂರ್ಣ ರೆಡಿಯಾಗಿ ಬರ್ತೈತಿ.
ನೋಡ್ರಿ, ಈಗ ಎಲ್ಲ ಹೂರ್ಣನೂ ಹಿಂಗೆ ರೆಡಿ ಮಾಡಿ ತಗೊಂಡೇವಿ. ಎಷ್ಟು ಸಾಫ್ಟಾಗಿ ಬಂದೈತಿ. ಈಗ ಇದ್ರಾಗಿನ ಸ್ವಲ್ಪ ಸ್ವಲ್ಪ ಮಿಕ್ಸ್ಚರ್ ತಗೊಂಡ ಇದನ್ನು ಬಾಲ್ಸ್ ಥರ ರೆಡಿ ಮಾಡಿ ತಗೋರಿ. ಅಂದ್ರೆ ಹೋಳ್ಗೆ ಒಳಗೆ ಹಾಕಾಕ ಸ್ಟಫಿಂಗ್ ಬೇಕಲ್ಲ, ಅದಕ್ಕಾಗಿ ಈ ರೀತಿ ಇವನ್ನ ಬಾಲ್ಸ್ ಥರ ಮಾಡಿ ತಗೊಂಡೇವಿ. ಈಗ ನಾವು ಒಂದು ಅವರ್ ನೆನೆಸಿಟ್ಟಂಥ ಹಿಟ್ಟು ನೆಂದೈತಿ, ನೆಂದು ಸಾಫ್ಟ್ ಆಗೈತಿ. ಇದ್ರೊಳಗಿನ ಸ್ವಲ್ಪ ಹಿಟ್ಟು ತಗೊಂಡು ಮೊದಲಿಗೆ ಇದನ್ನು ರೌಂಡ್ ಮಾಡಿ ತಗೋರಿ. ಸ್ವಲ್ಪ ಮೀಡಿಯಮ್ ಸೈಜ್ನ ಹಿಟ್ಟು ತಗೋರಿ. ಈ ರೀತಿ ಹಿಟ್ಟು ತಗೊಂಡ ಅಂಗೈ ನಡ್ಕಿಟ್ಕೊಂಡ ಇದನ್ನು ಪ್ರೆಸ್ ಮಾಡಿ ಈ ರೀತಿ ರೌಂಡ್ ರೌಂಡ್ ಮಾಡಿ ತಗೋರಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ ಇದನ್ನು ಅಚ್ಚು ಮಾಡಿ ತಗೋರಿ. ಅಂದ್ರೆ ಇದು ಕರೆಕ್ಟಾಗಿ ಅಚ್ಚು ಮಾಡಕ್ಕೆ ಬರ್ತೈತಿ. ಇದನ್ನು ಅಗಲ್ ಮಾಡಿ ತಗೊಂಡಾದ್ಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಹೂರ್ಣ ಹಾಕಿ ಇದ್ರೊಳಗೆ ಲಾಕ್ ಮಾಡಬೇಕು. ನೋಡ್ರಿ, ಈ ರೀತಿ ಇದನ್ನು ಸ್ವಲ್ಪ ಬುಟ್ಟಿ ಶೇಪ್ ಆಗುವಂಗೆ ಮಾಡ್ಕೊಂಡ ಈ ರೀತಿ ಇದನ್ನು ಕರೆಕ್ಟಾಗಿ ತಿರ್ಗಿಸ್ಕೊಂತ ಇದನ್ನು ಲಾಕ್ ಮಾಡಿ ತಗೋಬೇಕು. ನೋಡ್ರಿ, ಹಿಂಗೆ ಇದನ್ನು ತಿರ್ಗಿಸ್ಕೊಂತ ರೌಂಡ್ ಮಾಡಿ ತಗೊಂಡಾದ್ಮೇಲೆ ಲಾಸ್ಟಿಗೆ ಸ್ವಲ್ಪ ಹಿಟ್ಟು ಉಳ್ದಿರ್ತೈತಲ್ಲ, ಆ ಹಿಟ್ಟನ್ನು ತಗೊಂಡ ಅದ್ರ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ಇದನ್ನು ಮತ್ತೆ ರೌಂಡ್ ಮಾಡಿ ತಗೋರಿ. ಈಗ ಇದು ಹೋಳ್ಗೆ ಮಾಡುವಂಥ ಅಚ್ಚ ಕರೆಕ್ಟಾಗಿ ರೆಡಿ ಆಗೈತಿ. ಇದನ್ನು ಸೈಡಿಗೆ ತೆಗೆದಿಟ್ಕೊಂಡ ಉಳಿದಿರುವ ಹಿಟ್ಟಿನಿಂದ ಎಲ್ಲ ಅಚ್ಚನು ಹಿಂಗೆ ಮಾಡಿ ತಗೊಳ್ಳೋಣ. ಮತ್ತು ಇದ್ರಾಗಿನ ಸ್ವಲ್ಪ ಹಿಟ್ಟು ತಗೋರಿ, ಅಂದ್ರೆ ಸ್ವಲ್ಪ ಜಾಸ್ತಿ ದೊಡ್ಡದನ್ನ ತಗೋರಿ. ಈ ರೀತಿ ದೊಡ್ಡ ಸೈಜ್ನೊಳಗೆ ತೊಗೊಂಡಿದ್ದನ್ನು ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಇದನ್ನು ರೌಂಡ್ ಮಾಡಿ ತಗೋರಿ. ಈ ಎಲೆ ಒಳಗೆ ಎಷ್ಟು ಹೂರ್ಣ ಹಿಡಿಸ್ತೈತೆ ನೋಡ್ರಿ, ಅಷ್ಟ ಉಂಡೆ ಮಾಡಿ ತಗೋರಿ. ಸ್ವಲ್ಪ ಮೀಡಿಯಮ್ ಸೈಜ್ನೊಳಗೆ ಉಂಡೆ ಮಾಡಿ ತೊಗೊಂಡಿದ್ದನ್ನು ಈ ರೀತಿ ರೌಂಡ್ ಮಾಡಿ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಇದನ್ನು ಉಳಿದಿರುವಂಥ ಹಿಟ್ಟಿನಿಂದ ಈ ಥರ ಪ್ರೆಸ್ ಮಾಡಿ ಲಾಕ್ ಮಾಡಿರಿ. ಎಲ್ಲ ಅಚ್ಚನು ಹಿಂಗೆ ದೊಡ್ಡ ಸೈಜ್ದೊಳಗನ ಮಾಡಿ ತಗೊಳ್ಳೋಣ. ಹೋಳ್ಗೆ ಲಟ್ಸಕ ನಾವಿಲ್ಲಿ ಮನ್ಯಾಗಿರುವಂಥ ಒಂದು ಚಪಾತಿ ಹಿಟ್ಟಿನ ಕವರ್ ತೊಗೊಳತ್ತೇವಿ. ನೀವು ಬೇಕಾದ್ರೆ ಎಣ್ಣೆ ಕವರ್ನು ತೊಗೋಬೋದು. ಚಪಾತಿ ಹಿಟ್ಟಿನ ಕವರ್ ಮೇಲೆ ಹಿಂಗೆ ಸ್ವಲ್ಪ ಎಣ್ಣೆ ಹಾಕ್ರಿ. ಒಂದು ಚಮಚದಷ್ಟು ಎಣ್ಣೆ ಹಾಕಿ ಹೋಳ್ಗೆ ಅಚ್ಚು ತೊಗೊಂಡ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿರಿ, ಅಂದ್ರೆ ರೌಂಡ್ ರೌಂಡ್ ಮಾಡಿ ತಗೋರಿ. ಕೈಲಿಂದ ಇದನ್ನು ಸ್ವಲ್ಪ ತಟ್ಟಿ ತೊಗೊಂಡಾದ್ಮೇಲೆ ಈ ರೀತಿ ಲಟನ್ಗಿ ತೊಗೊಂಡ ಇದನ್ನು ಲಟ್ಟಿಸಿ ತಗೋರಿ. ಇದ್ರಾಗ ಸ್ವಲ್ಪ ಜಾಸ್ತಿನ ಎಣ್ಣೆ ಹಚ್ಚಿರಿ, ಅಂದ್ರೆ ಕರೆಕ್ಟಾಗಿ ರೌಂಡಾಗಿ ಬರ್ತಾವು. ಇದನ್ನು ಜಾಸ್ತಿ ದಪ್ಪವಾಗಿ ಲಟ್ಟಿಸ್ಬೇಡ್ರಿ, ಈ ರೀತಿ ತೆಳ್ಳಗೆ ಲಟ್ಟಿಸಿ ತಗೋರಿ. ಹೂರ್ಣ ಒಂದು ಕಡೆ ಹಿಟ್ಟು ಒಂದು ಕಡೆ ಆಗಬಾರ್ದು, ಕರೆಕ್ಟಾಗಿ ಲಟ್ಟಿಸಿ ತಗೋರಿ. ಇಷ್ಟು ಲಟ್ಸಿದ್ರೆ ಸಾಕು. ಈಗ ಇದು ಕರೆಕ್ಟಾಗಿ ರೆಡಿ ಆಗೈತಿ. ಇದನ್ನು ಬೇಯಿಸಿ ತಗೊಳ್ಳೋಣ. ಈ ರೀತಿ ಚಪಾತಿ ಹಿಟ್ಟಿನ ಕವರ್ ಮೇಲೆ ಮಾಡಿದರೆ ಈಸಿಯಾಗಿ ಇದನ್ನು ತೆಗೆದು ಹಾಕ್ಬೋದು. ಈಗ ಗ್ಯಾಸ್ ಮೇಲೆ ಒಂದು ತವಾ ಇಟ್ಟ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿರಿ. ಎಣ್ಣೆ ಹಚ್ಚಿ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಹೋಳ್ಗೆ ಹಾಕ್ರಿ. ಹೋಳ್ಗೆ ಹಾಕಿದಾದ್ಮೇಲೆ ಎರಡು ಸೆಕೆಂಡ್ ಬಿಟ್ಟ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿರಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡ ಇವನ್ನ ಬೇಯಿಸಿ ತಗೋರಿ. ನೋಡ್ರಿ, ಈಗ ಸ್ವಲ್ಪ ಇದು ಬೆಂದೈತಿ, ಹೊಳಸಿ ಹಾಕ್ರಿ. ಈಗ ಈ ಸೈಡ್ನು ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ಬೇಯಿಸಿ ತಗೋರಿ. ಇದೇ ರೀತಿ ಎರಡು ಸೈಡ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಚಂದಾಗ ಬೇಯಿಸಿ ತಗೋರಿ. ನೋಡ್ರಿ, ಹೋಳ್ಗೆ ಎಷ್ಟು ಮಸ್ತಾಗಿ ಉಬ್ಬಿ ಬಂದೈತಿ.
ಭಾಳಷ್ಟು ಹೋಳ್ಗೆ ಒಂದೇ ಸಲ ಮಾಡಿ ಆಮೇಲೆ ಬೇಯಿಸ್ತೇನಂದ್ರೆ ಅವು ಸರಿಯಾಗಿ ಬರೋದಿಲ್ಲ, ಸ್ವಲ್ಪ ಒಣಗಿದಂಗೆ ಅನಿಸ್ತಾವು. ಈ ಕಡೆ ಹೋಳ್ಗೆ ಲಟ್ಸಾಕತ್ರ ಆ ಕಡೆ ಬೇಯಿಸ್ತಿರ್ಬೇಕು. ಹಂಗೆ ಇವನ್ನ ಮಾಡಿ ತಗೋರಿ. ಈ ಹೋಳ್ಗಿನ ಲಟ್ಟಿಸಿನೂ ತಗೋಬೋದು, ಈ ಥರ ತಟ್ಟಿನೂ ತಗೋಬೋದು. ಕೆಳಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇದೇ ಥರ ಇದನ್ನು ಪ್ರೆಸ್ ಮಾಡಿ ತಗೋರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಚಿರಿ, ಅಂದ್ರೆ ಸರಿಯಾಗಿ ರೌಂಡಾಗಿ ಹೋಳ್ಗೆ ರೆಡಿ ಆಗ್ತಾವು. ಒಂದು ಸೈಡ್ ತೆಳ್ಳಗೆ ಇನ್ನೊಂದು ಸೈಡ್ ದಪ್ಪಗೆ ಆಗಬಾರ್ದು, ಎಲ್ಲ ಕಡೆ ಈಕ್ವಲ್ ಆಗಿ ರೌಂಡ್ ಆಗಬೇಕು. ಹಿಂಗೆ ಇದನ್ನು ಮಾಡಿ ತಗೋರಿ. ಹೋಳ್ಗೆ ಹಿಟ್ಟ ಸರಿಯಾಗಿ ಕಲಸ್ಕೊಂಡ್ರ ಮತ್ತು ಹೂರ್ಣಾನು ಕರೆಕ್ಟಾಗಿ ಮಾಡ್ಕೊಂಡ್ರ ಎಲ್ಲ ಹೋಳ್ಗಿನೂ ಹಿಂಗೆ ಬರ್ತಾವು, ಸ್ವಲ್ಪನೂ ಹರಿಯೋದಿಲ್ಲ. ಹೋಳ್ಗೆ ಹಿಟ್ಟನ್ನು ಸಾಧ್ಯವಾದಷ್ಟ ಜಾಸ್ತಿ ಹೊತ್ತ ನೆನೆಯಾಕೆ ಬಿಡ್ರಿ, ಅಂದ್ರೆ ಎರಡರಿಂದ ಮೂರು ತಾಸು ನೆನೆಸಿಟ್ರು ಭಾಳ ಚಲೋ ಆಗ್ತೈತಿ. ಇದ್ರ ಮೆಜರ್ಮೆಂಟ್ ಇನ್ನೊಂದು ಸಲ ಹೇಳ್ತೇನೆ ನೋಡ್ರಿ. ಅರ್ಧ ಕೆ ಜಿ ಮೈದಾ ಹಿಟ್ಟು ಅಂದ್ರೆ ಐದುನೂರು ಗ್ರಾಮ್ನಷ್ಟು ಮೈದಾ ಹಿಟ್ಟು ತೊಗೊಂಡೇವಿ. ಕಡ್ಲಿ ಬೇಳೆನ ಐದುನೂರು ಗ್ರಾಮ್ ಅಷ್ಟು ತೊಗೊಂಡೇವಿ. ಅದಕ್ಕೆ ಮುನ್ನೂರು ಗ್ರಾಮ್ನಷ್ಟು ಬೆಲ್ಲ ಹಾಕೇವಿ. ಇದು ಸರಿಯಾದ ಮೆಜರ್ಮೆಂಟ್. ಸರಿಯಾದ ಅಳತೆ ಮತ್ತು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಿ ಈ ಹೋಳ್ಗೆ ಮಾಡಿದ್ರೆ ಎಲ್ಲ ಹೋಳ್ಗಿನೂ ಹಿಂಗೆ ಮೃದುವಾಗಿ ಉಬ್ಬಿ ಬರ್ತಾವು. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ವಿಡಿಯೋದಲ್ಲಿ ತಿಳಿಸಿರುವಂಥ ಎಲ್ಲ ಟಿಪ್ಸ್ ಮತ್ತು ಟ್ರಿಕ್ಸ್ನ ಫಾಲೋ ಮಾಡಿ ಈ ಹೋಳ್ಗಿನ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಎಲ್ಲ ಹೋಳ್ಗಿನೂ ಇದೇ ರೀತಿ ರೆಡಿ ಮಾಡಿ ತಗೊಂಡೇವಿ. ಈ ಹೋಳ್ಗಿನ ಹಾಲು ಮತ್ತು ತುಪ್ಪದ ಜೊತೆ ತಿನ್ಬೋದು, ಭಾಳ ರುಚಿಯಾಗಿರ್ತೈತಿ. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುಕ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಎಲ್ಲರ್ಕಿಂತ ಮೊದಲು ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.